ಅನ್ನುವಂಥದ್ದು ನಮಗೆ ಒಂದು ಏನೋ ಒಂದು ಡೌಟ್ ಬರ್ತಾ ಇದೆ ಇದು ಪ್ರಜಾಪ್ರತಿನಿಧಿಯ ಸರ್ಕಾರ ಅಥವಾ ಸರ್ವಾಧಿಕಾರಿ ಸರ್ಕಾರನಾ ಏಕಮೇವ ಏನು ನಿರ್ಧಾರಗಳು ತಗೊಳ್ಳೋದು ಒಳ್ಳೆಯದಲ್ಲ ಸ್ವಾಮಿ ಮುಂದಿನ ದಿನ ಭಾಗದಲ್ಲಿ ಮುಂದಿನ ಏನು ದಿನಗಳಲ್ಲಿ ಓಟ್ ಹಾಕುವ ಚಾಲನೆ ಆರೋಗ್ಯ ಮಾಡ್ಕೊಳ್ತಾರೆ ಅಷ್ಟು ಜನಸಂಖ್ಯೆ ಏನು ಕುಂಠಿತ ಆಗ್ತದೆ ಅದಕ್ಕೆ ಅಥವಾ ಜನಗಳು ಆರೋಗ್ಯಕ್ಕೆ ತುತ್ತಾಗ್ತಾರೆ ಇದೆಲ್ಲ ಕಾರಣಗಳು ಮುಖ್ಯವಾಗ್ತದೆ ಈಗೇನು ನಮ್ಮ ಬೆಂಗಳೂರಿನ ಗಾರ್ಡನ್ ಸಿಟಿ ಅಂತ ಇದ್ವಿ ಕಾರ್ಬನ್ ಜನ ಜನ ಅರಳು ಜಾತ್ರೆ ಮರಳೋ ಅನ್ನೋ ರೀತಿಯಲ್ಲಿ ಸಜ್ಜಾಕೊಳ್ಬೇಕು ಇದಕ್ಕೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ತುಂಬ ತುಂಬಾ ಏನು ನಮ್ಮ ಆಲೋಚನೆಯಿಂದ ರೂಪಿಸ